ಬನ್ನಿ ಬನ್ನಿ ಹೋಗೋಣ ಅಂದ್ರು ಮಾಡಿ ಕಡೆ ಕಡೆ ಹೋಗ್ತಾ ಇದ್ವಿ ಬಲ್ಲಿ ಯಾರ ಒಳಗಿದ್ರ ಮತದಾನ ಕ್ರು ಸ್ಟೇಟ್ಮೆಂಟ್ ಕೊಟ್ಟು ಗ್ರಾಮಸ್ಥರು ಗ್ರಾಮಸ್ಥರು ಹೇಳ್ತಾ ಇದಾರೆ ಈ ಕೇಸ್ ನಾವು ಮುಚ್ಚಾಗ ನೀವು ಅವ್ರಿಗೆ ಸಪೋರ್ಟ್ ಮಾಡಕ್ ಬಂದಿದ್ರ ಅಂತ ಹೇಳ್ತಾ ನಾನು ನಾನೇ ಸಪೋರ್ಟ್ ಮಾಡ್ಲಿ ಅವ್ರಿಗೆ ಯಾರು ತಪ್ಪು ಮಾಡೋರೆ ಒಂದು ಹೆಣ್ಮಗು ಅನ್ಯಾದ ಐತೆ ನಾನೇ ಉತ್ಕೊತೀನಿ ಅಣ್ಣ ನೆನ್ನೆ ಗಂಡ್ ಮಕ್ಳು ಅವ್ರು ನೆನ್ನೆ ಅವ್ರ್ ಕಿವಿಗ್ ಬಿದ್ದಿದ್ಯೆ ಅಂತ ಹೋರಾಟ ಮಾಡ್ತಿನಿ ಉಪವಾಸವ್ರು ಕುತ್ಕೊತೀನಿ ಯೂಟ್ಯೂಬರ್ಸ್ ಎಲ್ಲಾ ಯೂಟ್ಯೂಬರ್ಸ್ ಎಲ್ಲಾ ಬೇರೆಯವ್ರ ಹತ್ರ ಅಜ್ಜಸ್ಟ್ಮೆಂಟ್ ಮಾಡ್ತಾ ಇದ್ದಿದ್ದು ಅವ್ರ್ ಕಿವಿಗ್ ಬಿದ್ದಿದ್ದೆ ಅದಕ್ಕೋಸ್ಕರನವ್ರು ದಂಗೆ ಎತ್ತಿದ್ದು ಇದು ಹೇಳ್ತಿದ್ರು ಮಾಡಿದ್ರೆ ನನಗ್ ನನ್ನ ಆಪ್ತಿ ಆದ್ರು ಕೂಡ ಅವ್ನ್ ಅಪೋಸಿಟ್ ನಾನು ಅವ್ನು ವಿರುದ್ಧವಾಗಿ ನಿಂತ್ಕೊಂಡು ನಾನು ಹೋರಾಟ ಮಾಡ್ತೀನಿ ಅಣ್ಣ ನಿನ್ ಜೊತೆ ನಾನು ಬರ್ತೀನಿ ಹೋರಾಟಕ್ಕೆ ತಪ್ಪು ಯಾರ್ಯಾಗ್ ಮಾಡ್ಲಿ ತಪ್ಪು ತಪ್ಪೇ ನೆನ್ನೆ ಆಗಿದಂತೂ ನಿಜ ಏನಾಗಿದೆ ಅಂತಾನು ಅದೆಲ್ಲ ನಿಜ ಸೊ ನೀವು ಮಿಸ್ ಗೈಡ್ ಇಂದ ಬಂದಿದ್ದೀರಾ ಒಂದ್ ನಿಮಿಷ

ಇದು ಸಂಬಂಧ ಏನೋ ಸರ್ ಈ ಕೇಸ್ ಏನೋ ಅನ್ನೋದೇ ನನಗೆ ಗೊತ್ತಿಲ್ಲ ಇದೊಂದೇ ಸ್ಟೇಟ್ಮೆಂಟ್ ಕೊಟ್ಟಿರೋದು ಇದೇ ಲಾಸ್ಟ್ ಸ್ಟೇಟ್ಮೆಂಟ್ ಸರ್ ಯಾವುದೇ ರೀತಿ ಕಂಪ್ಲೇಂಟ್ ಆಗಲಿ ಇನ್ನೊಂದಾಗಲಿ ಯಾರ ಮೇಲೂ ಕೊಡ್ಲಿಲ್ಲ ಸರ್ ಓಕೆ ಆಯ್ತಾ ಏನು ಗೊತ್ತಾ ಈಗ ಅವನು ವದನೆ ನಮಗೆ ಗೊತ್ತಿಲ್ಲ ಇಲ್ಲ ಆಯ್ತಾ ಅವ್ರ ಪರವಾಗಿ ನಾವು ಬರಲೇ ಇಲ್ಲ ನಾನುನೇ ಇಲ್ಲಿ ಡೈರೆಕ್ಟ್ ಮಾಡ್ಕೊಂಡು ಬಿಡ್ರಿ ಯಾರು ನನ್ನ ಮಕ್ಕಳಿಗೆ ಇನ್ನೂ ದೊಡ್ಡ ಶಿಕ್ಷೆ ಆಗ್ಲಿ ಅಂತ ನನ್ನ ಮಕ್ಕಳನ್ನ ಗಲ್ಲಿದ್ದ ಹಾಕಿದ್ರು ನಾವು ಈ ತಲೆ ಕೆಟ್ಟಕೊಳ್ಳೋಲ್ಲ ಆಗ್ಲಿ ನನ್ನ ಮಕ್ಕಳ ನಾವೇ ಪರವಾಗಿ ನಾವೇ ನಮ್ಮ ಇದರಿಂದ ನಿಂತ್ಕೊಂಡು ಹೋರಾಟ ಮಾಡ್ತೀವಿ ನಿಮ್ಮ ನಿಮ್ಮ ಇಷ್ಟು ಜನ ಜೊತೆ ನಾವ್ ಇರ್ತೀವಿ ಆಯ್ತಾ ಅಂತ ನನ್ನ ಮಕ್ಕಳನ್ನ ಇನ್ನೂ ದೊಡ್ಡ ಇದ್ಮಾಳಾಗ್ಲಿ ಅವ್ರ ಪರವಾಗಿ ಮಾತ್ರ ಯಾವ್ದೇ ಕಾರಣ ವಿಷಯನೇ ಗೊತ್ತಿಲ್ಲ એ ચટવા આઈરન છે મેં આ બડ રે નદી એ મંડ રે મંડ રે ના નામજી એ ગાડી ગાડી એ ઉપર છે સ્ના ಬರ್ರಿ <laughs> ಕಡೆಗೆ ಮಿಸ್ ಗೈಡ್ ಅಂದ್ರೆ ನನ್ನ ಜೊತೆ ಬಂದಿರೋ ರವಿ ಮಂಡ್ಯ ಮತ್ತೆ ಕೆಂಪಾ ಅವ್ರಿಗೆ ಸರ್ ಅವ್ರಿಗೂ ಸ್ಟೇಷನ್ ಏನಕ್ಕೆ ಬಂದಿದ್ರು ಅವರು ನಂಗೆ ಕೇಳಿದ್ರು ನಂಗೆ ಹೇಳಿಲ್ಲ ನಮ್ಗೆ ಯಾರು ಆಪ್ತಿಯರು ಒಳಗಡೆ ಇದ್ದಾರೆ ಮಾತಾಡ್ಸ್ಕೊಂಡು ಬರೋಣ ಕರ್ಕೊಂಡ್ ಬಂದ್ರು ಆಪ್ತರ್ ಹೆಸರು ಏನಾರು ಹೇಳಿದ್ರ ನಂಗೆ ಏನು ಹೇಳಿಲ್ಲ ನಿಮ್ಗೆ ಗೊತ್ತಿತ್ತಾ ನನಗೂ ಗೊತ್ತಿರ್ಲಿಲ್ಲ ಆ ಗೊತ್ತಿಲ್ಲ ನೆಕ್ಸ್ಟ್ ಕರ್ಕಾಂಬ್ರು ಹೊರಗಡೆ ಬಂದ್ವಿ ಅವ್ ಏನೋ ಡಿಸ್ಕಸ್ ಮಾಡ್ತಿದ್ರು ನಾನು ಫೋನ್ ಯೂಸ್ ಮಾಡ್ತಾ ಇದ್ದೆ ನಂಗೇನೂ ಗೊತ್ತಿಲ್ಲ ಹೊರಗಡೆ ಬಂದ್ವಿ ಬಂದ್ರೆ ಎಲ್ಲ ಜನ ಸ್ವಲ್ಪ ಹಲ್ಲೆ ಮಾಡಿದ್ರು ಅಲ್ಲಿ ಜನ ಏನೋ ತಪ್ಪಿಕೊಂಡ್ಬಿಟ್ಟಿದ್ದಾರೆ ಸೊ ಒಂದೇನಂತಂದ್ರೆ ಗ್ರಾಮಸ್ಥರು ಹೇಳೋ ವಿಚಾರದ ಪ್ರಕಾರ ನೀವು ಬೆಳಿಗ್ಗೆ ಬಂದು ಪೊಲೀಸ್ನವ್ರಿಗೆ ಸ್ಟೇಟ್ಮೆಂಟ್ ಕೊಡ್ತೀರಾ ಸೊ ನಿಮ್ದು ಏನು ಯೂಟ್ಯೂಬರ್ಸ್ ಗ್ಯಾಂಗ್ ಇದೆ ಯೂಟ್ಯೂಬರ್ಸ್ ನಿಮ್ದೇನು ಫ್ರೆಂಡ್ಶಿಪ್ ಫ್ರೆಂಡ್ ಸರ್ಕಲ್ ಇದೆ ಅವ್ರು ಬೆಳಿಗ್ಗೆ ಬಂದು ಪೊಲೀಸ್ನವ್ರು ಕರೆಸ್ತಾರೆ ನೀವು ಸ್ಟೇಟ್ಮೆಂಟ್ ಕೊಡ್ತೀರಾ ಅದಾದ್ಮೇಲೆ ಎರಡನೇ ರೂ ನೀವೇನಕ್ಕೆ ಬಂದ್ರಿ ಬೆಳಗ್ಗೆ ಬೆಳಗ್ಗೆ ಬಂದು ಮಂಡ್ಯ ರವಿ ಆಗಿರ್ಬೋದು ಸಕ್ಕರೆ ನಾಡು ಕೆಂಪ ಆಗಿರ್ಬೋದು ಸಕ್ಕರೆ ನಾಡು ಕೆಂಪ ಆಗಿರ್ಬೋದು ಅವರೆಲ್ಲ ಸರ್ ನಾವು ಕಾಡ್ಗೊಲ್ರು ಇಲ್ಲಿ ನಮ್ಮ ಹೊಲ ಮನೆ ಅಕ್ಕಪಕ್ಕ ಊರೊಳಗೆ ಆಮೇಲೆ ಇವರು ಹೆಣ್ಮಕ್ಳು ದಂಧೆ ಮಾಡೋದಿಲ್ಲಿ ಆಮೇಲೆ ಕೆಲವರು ಕಾರಲ್ಲಿ ಮಧ್ಯರಾತ್ರಿಲೆಲ್ಲ ಬರ್ತಾರೆ ಲೋ ಜೋರಾಗಿ ಸ್ಪೀಕರ್ ಕೊಟ್ಟು ಡ್ಯಾನ್ಸು ಪಾನ್ಸು ಎಲ್ಲ ಮಾಡಿಕೊಂಡವ್ರೆ ಇದು ರೆಸಾರ್ಟ್ ಮಾಡೋವ್ರಿ ಅಂತ ಗೊತ್ತಿಲ್ಲ ಇವರು ಬೇರೆ ಕಡೆಯಿಂದ ಹೆಣ್ಮಕ್ಳು ತಗೊಂಬಂದು ಇಲ್ಲಿ ದಂಧೆ ಮಾಡ್ತಾವ್ರೆ ಇದು ನಮ್ಮ ಊರೊಳಗೆ ಬೇಡ ನೀವೇನಾರ ನಮ್ಗೆ ರಕ್ಷಣೆ ಕೊಡಲಿಲ್ಲ ಅಂದರೆ ನಾವೆಲ್ಲ ಸೇರಿ ಚೆಚ್ಚಾಗ್ತೀವಿ ಇದನ್ನು ಹುಡುಗಿಗೆ ಇದೆ ಸರ್ ನಾನು ಅದ್ರ ಬಗ್ಗೆ ನಾನು ಹೋರಾಟ ಮಾಡ್ತೀನಿ ನಾನು ಸರ್ ಅವ್ರ ಜೊತೆ ಇರಲ್ಲ ಅಂತ ಒಪ್ಕೊಂಡಾನೆ ಆಯ್ತು ಅಂತ ಹೇಳಿ ಆಯ್ತು ಅಂತ ನಾನು ಆಯ್ತು ಬುಡಪ್ಪ ಇದ್ಮೇಲೆ ನೋಡಪ್ಪ ಇದು ನಮ್ಮ ಊರಿನ ಮನ ಮದುವೆ ಪ್ರಶ್ನೆ ಇದಕ್ಕೆ ತಲೆ ಹಾಕಬೋ ಇಲ್ಲ ಬಿಡಿ ಸರ್ ನನಗೆ ಗೊತ್ತಿಲ್ಲ ನಾನು ಅನೌತವಾಗಿ ಇಲ್ಲಿ ಬಂದಿರೋ

ಬನ್ನಿ ಜೊತೆ ಹೋಗೋಣ ಅಂದ್ರು ಮಡಿಕೆ ಬೆಂಗಳೂರು ಕಡೆ ಇರ್ತಾ ಇದ್ವಿ ಬನ್ನಿ ಯಾರೊಳಗೂ ಕೂತಿದ್ರ ಮತದಾನೆಂಟ್ ಕೊಟ್ಟರು ಅದೇನಾಗುತ್ತೆ ಗ್ರಾಮಸ್ಥರು ಹೇಳಿ ಹೇಳ್ತಾ ಈ ಕೇಸ್ ನ ಮುಚ್ಚಾಕ ಬಂದಿದ್ದೀರಾ ನೀವು ಅವ್ರಿಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ ಅಂತ ಹೇಳ್ತಿದ್ದೀರಾ ನಾನು ಯಾರ್ ತಪ್ಪು ಮಾಡೋರು ಬಿಗು ನಾನು ನನಗೆ ಸಪೋರ್ಟ್ ಮಾಡಲಿ ಅವ್ರಿಗೆ ಯಾರ್ ತಪ್ಪು ಮಾಡೋರೆ ಒಂದು ಹೆಣ್ಣು ಮಗು ಅನ್ಯಾಯ ಐತೆ ನಾನು ಯುದ್ಧಗೊತ್ತಿನಾ ನೆನ್ನೆ ಅವ್ರು ಕಿವಿಗ್ ಬಿದ್ದಿದೆ ಅಂತ ಹೋರಾಟ ಮಾಡ್ತೀನಿ ಉಪವಾಸ ತೆರೆ ಕೂತ್ಕೊತೀನಿ ಯೂಟ್ಯೂಬರ್ಸ್ ಎಲ್ಲಾ ಯೂಟ್ಯೂಬರ್ಸ್ ಎಲ್ಲ ಬೇರೆಯವ್ರ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದಿದ್ದು ಅವ್ರು ಕಿವಿಗ್ ಬಿದ್ದಿದೆ ಅದಕ್ಕೋಸ್ಕರ ನಾವು ದಂಗೆ ಇದ್ದಿದ್ದು ಅಂತ ಹೇಳ್ತಿದ್ದೆ ಮಾಡಿದ್ರೆ ನನ್ನ ನನ್ನ ಆಪ್ತಿ ಆದ್ರೂ ಕೂಡ ಅವನ ಅಪೋಸಿಟ್ ನಾನು ಅವನ ವಿರುದ್ಧವಾಗಿ ನಿಂತ್ಕೊಂಡು ನಾನು ಹೋರಾಟ ಮಾಡ್ತೀನಿ ಅಣ್ಣ ನಿಮ್ ಜೊತೆ ನಾನು ಬರ್ತೀನಿ ನಾವು ಹೋರಾಟಕ್ಕೆ ತಪ್ಪ ಮಾಡ್ಲಿ ತಪ್ಪು ತಪ್ಪು ಸೊ ನಿನ್ನೆ ಆಗಿದ್ದಂತೂ ನಿಜ ಏನಾಗಿದೆ ಅಂತಾನು ಅದೆಲ್ಲ ನಿಜ ಸೊ ನೀವು ಮಿಸ್ಗೈಡ್ ಇಂದ ಬಂದಿದ್ದೀರಾ

ಸಂಬಂಧ ಏನಿಲ್ಲ ಸರ್ ಈ ಕೇಸ್ ಏನನ್ನೇ ನನಗೆ ಗೊತ್ತಿಲ್ಲ ಇದೊಂದೇ ಸ್ಟೇಟ್ಮೆಂಟ್ ಕೊಟ್ಟಿರೋದು ಇದೇ ಲಾಸ್ಟ್ ಸ್ಟೇಟ್ಮೆಂಟ್ ಸರ್ ಯಾವುದೇ ರೀತಿ ಕಂಪ್ಲೇಂಟ್ ಆಗಲಿ ಇನ್ನೊಂದಾಗ್ಲಿ ಮೇಲೂ ಕೊಡ್ಲಿಲ್ಲ ಸರ್ ಈಗ ಅವನು ನಮ್ಗೆ ಆಯ್ತಾ ಅವ್ರ ಪರವಾಗಿ ನಾವು ಬರ್ಲೇ ಇಲ್ಲ ನಾನೇ ಬೆಲೆ ಮಾಡ್ಕೊಂಡ್ರಿ ಯಾರು ನನ್ನ ಮಕ್ಕಳಿಗೆ ಇನ್ನೂ ದೊಡ್ಡ ಶಿಕ್ಷೆ ಆಗ್ಲಿ ಅಂತ ನನ್ನ ಮಕ್ಕಳನ್ನ ಗಲ್ಲಿಗೆ ಹಾಕಲು ನಾವು ತಲೆ ಕೆಟ್ಟಕೊಳ್ಳಲ್ಲ ಆಗ್ಲಿ ನನ್ನ ಮಕ್ಕಳು ನಾವೇ ಪರವಾಗಿ ನಾವೇ ನಮ್ಮ ಇದರಿಂದ ನಿಂತ್ಕೊಂಡು ಹೋರಾಟ ಮಾಡ್ತೀವಿ ಇಷ್ಟು ಜನ ಜೊತೆ ನಾವಿರ್ತೀವಿ ಅಂತ ನನ್ನ ಮಕ್ಕಳನ್ನ ಇನ್ನೂ ದೊಡ್ಡ ಇದ್ಮಾಳಾಗಲಿ ಅವ್ರ ಪರವಾಗಿ ಮಾತ್ರ ಯಾವುದೇ ವಿಷಯನೇ ಗೊತ್ತಿಲ್ಲ એ ચાબા આઈરન છે મેં કીધું કે લારે આ છે આ નરે એ બન રે બન રે ના નામજી એ ગાડી તો એ ઘરે પલા એ ઉપ ભાઈ રે

ಅಲ್ಲ ಎಲ್ಡಿಯ <tartos> <tartos> <ini> <everywhere>